ಹಲೋ ಸ್ನೇಹಿತರೆ, welcome to our YouTube channel Mahiti Kendra. ವಾಹನ ಸವಾರರೇ, ನಿಮ್ಮ ಚಾಲನಾ ಪರವಾನಗಿ ಅವಧಿ ಮುಗಿದಿದ್ರೂ ಕೂಡ ನೀವು ವಾಹನ ಚಲಾಯಿಸ್ತಾ ಇದ್ರೆ ದೊಡ್ಡ ಸಂಕಷ್ಟಕ್ಕೆ ಸಿಲುಕುವ ಸಾಧ್ಯತೆ ಇದೆ. ಸೊ ಡ್ರೈವಿಂಗ್ ಲೈಸೆನ್ಸ್ ಅವಧಿ ಮುಗಿದ ತಕ್ಷಣ ಅದು ಅಮಾನ್ಯವಾಗ್ತದೆ ಅಂತ ಹೇಳಿ Supreme Court ಇದೀಗ ಮಹತ್ವದ ತೀರ್ಪೊಂದನ್ನು ನೀಡಿದೆ. ಹಾಗಿದ್ರೆ ಏನು ಈ ಹೊಸ ಆದೇಶ ಅಂತ ತಿಳಿಯಲು ವಿಡಿಯೋವನ್ನು ಕಂಪ್ಲೀಟ್ ಆಗಿ ನೀವು ನೋಡಿ. ಲೈಸೆನ್ಸ್ ಅವಧಿ ಮುಗಿದ ನಂತರ ಅಪಘಾತ ಸಂಭವಿಸಿದರೆ ವಿಮಾ ಕಂಪನಿಗಳು ವಿಮೆಯ ಹಣವನ್ನು ನೀಡಲು ಬದ್ಧ ಆಗಿರುವುದಿಲ್ಲ. ಸೊ ಅವಧಿ ಮುಗಿದ ಪರವಾನಗಿಯನ್ನ ಪರವಾನಗಿ ಇಲ್ಲದಿರುವುದು ಅಂತ ಹೇಳಿಯೇ ಪರಿಗಣನೆ ಮಾಡಲಾಗುತ್ತೆ. ಒಂದು ವೇಳೆ ಅವಧಿ ಮೀರಿದ ಲೈಸೆನ್ಸ್ ಬಳಸಿ ವಾಹನ ಚಲಾಯಿಸಿದರೆ ಮೋಟಾರು ವಾಹನ ಕಾಯ್ದೆಯಡಿ ಅಪರಾಧ ಆಗಿದೆ. ಇದು ಭಾರೀ ದಂಡ ಮತ್ತು ಕಾನೂನು ಕ್ರಮಕ್ಕೆ ದಾರಿ ಆಗಬಹುದು. ಅದೇ ರೀತಿ ಪರವಾನಗಿ ನವೀಕರಣಕ್ಕೆ ಅವಕಾಶವಿದ್ರೂ ಅವಧಿ ಮುಗಿದ ದಿನದಿಂದ ನವೀಕರಣಗೊಳ್ಳುವವರೆಗೆ ಅವಧಿಯಲ್ಲಿ ಸಂಭವಿಸುವ ಯಾವುದೇ ಅವಘಡಗಳಿಗೆ ಚಾಲಕರೇ ಜವಾಬ್ದಾರಿ ಆಗಿರ್ತಾರೆ. ಹಾಗಾಗಿ ವಾಹನ ಸವಾರರು ಏನ್ ಮಾಡಬೇಕು? ನಿಮ್ಮ ಡಿ ಎಲ್ ಕಾರ್ಡ್ ಮೇಲೆ ನಮೂದಿಸಿರುವ ಎಕ್ಸ್ಪೈರ್ ಡೇಟನ್ನು ಪರಿಶೀಲನೆ ಮಾಡಿ ಅವಧಿ ಮುಗಿಯುವ ಒಂದೇ ತಿಂಗಳ ಮೊದಲೇ ನವೀಕರಣಕ್ಕೆ ಅರ್ಜಿ ಸಲ್ಲಿಸಿ. ಒಂದು ವೇಳೆ ಅವಧಿ ಮುಗಿದಿದ್ರೂ ತಕ್ಷಣವೇ ಪರಿವಾಹನ್ ಪೋರ್ಟಲ್ ಮೂಲಕ ಅರ್ಜಿಯನ್ನು ಸಲ್ಲಿಸಿ. ನವೀಕರಣಕ್ಕೆ ಸಮಯಾವಕಾಶ ಇದ್ರೂ ಕೂಡ ಅಪಘಾತದ ಸಂದರ್ಭದಲ್ಲಿ ಹಳೆಯ ಲೈಸೆನ್ಸ್ ನಿಮ್ಮನ್ನ ರಕ್ಷಣೆ ಮಾಡುವುದಿಲ್ಲ ಅಂತ ಹೇಳಿ ನೆನಪಿಟ್ಕೊಳ್ಬೇಕಾಗ್ತದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದ್ರೆ ನಮ್ಮ ಈ ವಿಡಿಯೋಕ್ಕೊಂದು ಲೈಕನ್ನು ಕೊಡಿ. ಅದೇ ರೀತಿ ಮತ್ತಷ್ಟು ಅಪ್ಡೇಟ್ಗಾಗಿ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.